ಯಾವ ಟ್ರಾಫಿಕ್ ಕಿರಿಕಿರಿ ಇಲ್ಲ, ಟಿಕೆಟ್ ತಗೊಂಡು ಆರಾಮಾಗಿ ಎಸಿಯಲ್ಲಿ ಮೆಟ್ರೋದಲ್ಲಿ ಹೋಗ್ಬೋದು ಅಂತ ಬೆಂಗಳೂರಿನ ಅರ್ಧಕ್ಕರ್ಧ ಜನ ಮೆಟ್ರೋ ಹತ್ತಾ ಇದ್ರು. ಮೆಟ್ರೋದಲ್ಲಿ ಹೋಗೋರ್ ಜೀವನ ಇದೇ ತಿಂಗಳ 9ನೇ ತಾರೀಕು ತನಕ ಚೆನ್ನಾಗೇ ಇತ್ತು. ಆದರೆ ಕಳೆದ ಭಾನುವಾರ BMRCL ಕೊಟ್ಟ ಶಾಕ್ಗೆ ಪ್ರಯಾಣಿಕರು ಕಂಗಾಲಾಗಿ ಹೋಗಿದ್ದಾರೆ. ಭಾನುವಾರ ರಜೆಯಲ್ಲಿ ಮಜಾ ಮಾಡಿ ಸೋಮವಾರ ಮೆಟ್ರೋ ಹತ್ತಿದ್ದ ನಮ್ಮ ಬೆಂಗಳೂರು ಮಂದಿ ಟಿಕೆಟ್ ಕೌಂಟರ್ಗೆ ಹೋಗ್ತಾ ಇದ್ದಂತೆ ಶಾಕ್ ಆಗಿದ್ರು. 20 ರೂಪಾಯಿ ಕೊಟ್ಟು ಹೋಗ್ತಾ ಇದ್ದವರಿಗೆ 40 ರೂಪಾಯಿ ಕೊಡಿ ಅಂತ ಹೇಳಿದಾಗ ಕಿವಿನೇ ಸರಿಯಾಗೇನೋ ಕೇಳ್ತಾ ಇಲ್ಲ, ಇನ್ನೊಂದ್ಸತಿ ಹೇಳಿ ಸರ್ ಎಷ್ಟು ಅಂತ ಕೇಳಿದಾಗ ಶಾಕ್ ಆಗಿದ್ರು. ಅಲ್ಲಿ ಮೆಟ್ರೋ ರೇಟ್ ಹೈಕ್ ಮಾಡಿ ಪ್ರಯಾಣಿಕರಿಗೆ ನಮ್ಮ ಮೆಟ್ರೋ ಬಿಗ್ ಶಾಕನ್ನೇ ನೀಡಿತ್ತು. ಮೆಟ್ರೋ ರೇಟ್ ಹೈಕ್ ಆಗಿದ್ರಿಂದ ಜನ ಈ ಬಗ್ಗೆ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ದಿನನಿತ್ಯ ಚರ್ಚೆ ಆಗ್ತಾ ಇದೆ. ಆದರೆ ಮೆಟ್ರೋ ರೇಟ್ ಹೈಕ್ ಮಾಡಿದ್ದು ನಿಜಕ್ಕೂ ಯಾರು? ಇದಕ್ಕೆ ರಾಜ್ಯ ಸರ್ಕಾರನ ಕಾರಣ ಅಥವಾ ಕೇಂದ್ರ ಸರ್ಕಾರನ ಕಾರಣ? ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ನೀಡ್ತಾ ಹೋಗ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanada subscriber ಆಗೋದನ್ನು ಮರಿಬೇಡಿ, ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನಮ್ಮ ಸಿಲಿಕಾನ್ ಸಿಟಿ ಮಂದಿ ಸ್ಯಾನೆ ಕೋಪ ಮಾಡ್ಕೊಂಡಿದ್ದಾರೆ. ಏನು ರೇಟ್ ಗುರು, ಹೇಗೆ ಜೀವನ ಮಾಡೋದು ಅಂತ ಬಾಯಿಗೆ ಬಂದ ಹಾಗೆ ಸರ್ಕಾರಗಳನ್ನು ಜನ ಬೈತಾ ಇದ್ದಾರೆ. ಆದರೆ ಜನಗಳಿಗೆ ಈ ವಿಷಯದಲ್ಲಿ ತುಂಬ ಕನ್ಫ್ಯೂಸ್ ಇದೆ. ಸಿದ್ದರಾಮಯ್ಯ ಸರ್ಕಾರ ಇರೋ ಬರೋ ಗ್ಯಾರಂಟಿ ಯೋಜನೆ ಜಾರಿಗೆ ತಂದು ಬಸ್ ಮತ್ತು ಮೆಟ್ರೋ ರೇಟ್ ಹೈಕ್ ಮಾಡಿದ್ದಾರೆ. ನಾವು ಬೆಂಗಳೂರಲ್ಲಿ ಹೇಗೆ ಜೀವನ ಮಾಡುವುದು ಅಂತ ನಮ್ಮ ಸಿಲಿಕಾನ್ ಸಿಟಿ ಜನ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಆದರೆ ಮೆಟ್ರೋ ಯಾರ ಅಂಡರ್ನಲ್ಲಿ ಬರುತ್ತೆ ಅನ್ನೋದು ಜನಕ್ಕೆ ಸರಿಯಾಗಿ ಗೊತ್ತಿಲ್ಲ. ಈ ಬಗ್ಗೆ ತಿಳಿಸಿಕೊಡ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ಮೆಟ್ರೋ ಇದೆಯಲ್ವಾ, ಅದರ ಮೇಲೆ ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣವಾದ ಹಕ್ಕು ಇರೋದಿಲ್ಲ. ನಮ್ಮ ಮೆಟ್ರೋ ಪ್ರಯಾಣಿಕರ ದರ ಹೆಚ್ಚಳದ ಬಗ್ಗೆ BMRCL ತೀರ್ಮಾನ ಮಾಡ್ತದೆ. ಅದಕ್ಕೆ ನ್ಯಾಯಮೂರ್ತಿ ನೇತೃತ್ವದಲ್ಲಿ ಕೇಂದ್ರ ಸಮಿತಿ ರಚಿಸಲಾಗಿದ್ದು, ಆ ಸಮಿತಿ ಚರ್ಚೆ ನಡೆಸಿ ರೇಟ್ ಹೆಚ್ಚಳ ಮಾಡಿದೆ. ಈ ಹಿಂದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಒಪ್ಪಿಗೆ ತಗೊಂಡು ಹೈಕ್ ಮಾಡಿದ್ರು, ಬಟ್ ಈಗ ಹಾಗಲ್ಲ. ಅದಕ್ಕೆ ಒಂದು ಸಪರೇಟ್ ಸಮಿತಿಯನ್ನು ರಚಿಸಿದ್ದಾರೆ. ಆ ಸಮಿತಿನೇ ರೇಟ್ ಹೈಕ್ ಮಾಡುತ್ತೆ. ಇದರಲ್ಲಿ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದ ನೇರ ಕೈವಾಡ ಇರೋದಿಲ್ಲ. ಈ ವರದಿಯನ್ನು ರಾಜ್ಯ ಸರ್ಕಾರ ಕೊಡುತ್ತೆ, ಈ ಸಮಿತಿಯನ್ನು ತೀರ್ಮಾನ ಮಾಡುತ್ತೆ, ರಾಜ್ಯ ಸರ್ಕಾರಕ್ಕೂ ಕೊಡುತ್ತೆ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೊಡುತ್ತೆ. ಅದರಲ್ಲಿ ಅವ್ರು ಏನೂ ಮಾಡೋಕ್ಕಾಗಲ್ಲ, ನೋಡಿ ಹಾಂ ಹೌದಾ ಅಂತ ಹೇಳಿ ಸುಮ್ಮನೆ ಆಗಬೇಕಷ್ಟೇ. ಹೀಗಾಗಿ ಮೆಟ್ರೋ ರೇಟ್ ಹೆಚ್ಚಳಕ್ಕೆ ಕೇವಲ ರಾಜ್ಯ ಸರ್ಕಾರ ಮಾತ್ರ ಕಾರಣವಲ್ಲ, ಕೇಂದ್ರದ ಹಸ್ತಕ್ಷೇಪವೂ ಇದೆ. ಮೆಟ್ರೋ ಏನು ಬರುತ್ತೆ ಅದು 50-50% ಬರುತ್ತೆ, ಸಮಬಲ ಇರುತ್ತೆ. ಯಾರಿಗೆ? ರಾಜ್ಯಕ್ಕೂ ಅಷ್ಟೇ ಹಕ್ಕಿರುತ್ತೆ, ಕೇಂದ್ರಕ್ಕೂ ಅಷ್ಟೇ ಹಕ್ಕಿರುತ್ತೆ. ಕೇವಲ ರಾಜ್ಯಕ್ಕೆ ಅಷ್ಟೂ ಸಂಪೂರ್ಣವಾದ ಹಕ್ಕು ಇರೋದಿಲ್ಲ, ಕೇಂದ್ರಕ್ಕೂ ಅಷ್ಟು ಹಕ್ಕು ಇರೋದಿಲ್ಲ. ಹೀಗಾಗಿ ಒಂದು ಸಮಿತಿಯನ್ನು ರಚಿಸಿ ಅದರ ಮೇಲೆ ಆ ಸಮಿತಿ ಏನು ಹೇಳುತ್ತೆ ಅದರ ಮೇಲೆ ರೇಟನ್ನು ಹೈಕ್ ಮಾಡ್ತಾರೆ. ಆದರೆ BJP ನಾಯಕರು ಕಾಂಗ್ರೆಸ್ ಮೇಲೆ ಮಾತ್ರ ಆರೋಪ ಮಾಡ್ತಾ ಇದ್ದಾರೆ. ಹಾಗೆ ಕಾಂಗ್ರೆಸ್ ನಾಯಕರು ಕೂಡ ಮೆಟ್ರೋ ರೇಟ್ ಹೆಚ್ಚಳ ಮಾಡಿದ್ದಕ್ಕೆ ಸರಿಯಲ್ಲ ಅಂತ ಹೇಳಿ ಬೈತಾ ಇದ್ದಾರೆ. ಅದಕ್ಕೆ BJP ಕಾರಣ ಅಂತ ಅವರು ಬೈತಿದ್ದಾರೆ. ಆರೋಪ ಮತ್ತು ಪ್ರತ್ಯಾರೋಪ ನಡೀತಾನೇ ಇದೆ. ಹೀಗಾಗಿ ಜನರಲ್ಲಿ ಈ ಬಗ್ಗೆ ತುಂಬ ಕನ್ಫ್ಯೂಸ್ ಇದೆ. ಈಗ ಮೆಟ್ರೋದಲ್ಲಿ ಬಂದಿರೋ ಹಣವನ್ನು BMRCL ರಾಜ್ಯ ಅಥವಾ ಕೇಂದ್ರ ಸರ್ಕಾರಕ್ಕೆ ಹೋಗಿ ತಗೊಂಡೋಗಿ ಕೊಡಲ್ಲ. ನಮ್ಗೆ ಇಷ್ಟು ಲಾಭ ಬಂದಿದೆ, ಇಷ್ಟು ಖರ್ಚಾಯಿತು ಅಂತ ಹೇಳಿ ಡೈರೆಕ್ಟ್ ಹೋಗಿ ಉಳಿದಿದ್ದ ಹಣ ನಿಮಗೆ ಸರ್ ಅಂತ ಹೇಳಿ ಕೇಂದ್ರಕ್ಕೂ ಕೊಡಲ್ಲ, ರಾಜ್ಯ ಸರ್ಕಾರಕ್ಕೂ ಕೊಡಲ್ಲ. ಸಾಕಷ್ಟು ಖರ್ಚಿರುತ್ತೆ, ಮೇಂಟೆನೆನ್ಸ್ ಇರುತ್ತೆ, ಅಲ್ಲಿನ ಎಂಪ್ಲಾಯಿಗಳಿಗೆ ಸಂಬಳವನ್ನು ಕೊಡಬೇಕು. ನಂತರ ಬಂದ ಲಾಭದನ್ನು ಮತ್ತೆ ಅಭಿವೃದ್ಧಿ ಕೆಲಸಕ್ಕೆ ಬಳಸಲಾಗುತ್ತೆ. ಅಂದರೆ ಮೆಟ್ರೋದ ಹಣ ಮೆಟ್ರೋದ ಅಭಿವೃದ್ಧಿಗೆ ಬಳಸಲಾಗುತ್ತೆ. ರಾಜ್ಯ ಸರ್ಕಾರಕ್ಕೆ ಇದರಿಂದ ಹಣ ಹರಿದು ಹೋಗಲ್ಲ, ಆ ದುಡ್ಡು ಗ್ಯಾರಂಟಿ ಯೋಜನೆಗಳಿಗೂ ಹೋಗಲ್ಲ. ಆದರೂ ಈ ಮಟ್ಟಿಗೆ ರೇಟ್ ಹೈಕ್ ಮಾಡಿದ್ದು ಸರಿಯಲ್ಲ ಬಿಡಿ. 5ರಿಂದ 10% ಮಾಡಿದರೆ ಓಕೆ, ಅದು ಬಿಟ್ಟು ಒಂದು ಕಡೆ 50%, ಒಂದು ಕಡೆ ಕೆಲವು ಕಡೆ 100% ಹೈಕ್ ಮಾಡಿದ್ದಾರೆ. ಏನಂತ ನಿನ್ನೆ ತನಕ ನಾವು 10 ರೂಪಾಯಿ ಕೊಟ್ಟು ಇವತ್ತು 20 ರೂಪಾಯಿ ಕೊಡಬೇಕಂದ್ರೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇದೇ ನಾವು ಈ ಟೈಮಲ್ಲಿ 5% 10% ರೈಸ್ ಮಾಡ್ಕೊಳ್ತಾ ಬಂದಿದ್ರೆ ಜನಗಳಿಗೆ ಇಷ್ಟು ಹೊರೆ ಆಗ್ತಿರ್ಲಿಲ್ಲ ಅನ್ನೋದು ನನ್ನ ಅನಿಸಿಕೆ. ನಮ್ಮ ಮೆಟ್ರೋ ಪ್ರಯಾಣದ ದರವನ್ನು 47% ಹೆಚ್ಚಿಸಲಾಗಿದೆ. ಈ ಮೂಲಕ ದೇಶದಲ್ಲೇ ಅತಿ ದುಬಾರಿ ಪ್ರಯಾಣ ದರವನ್ನು ಹೊಂದಿರುವ ಮೆಟ್ರೋ ನಮ್ಮ ಮೆಟ್ರೋ ಆಗಿದೆ. ಪ್ರಯಾಣಿಕರಿಂದ ಪ್ರಯಾಣ ದರವನ್ನು ಪಡೆಯುವ ಬದಲು ಬಂಡವಾಳ ಕ್ರೋಢೀಕರಣದ ಉದ್ದೇಶದಿಂದ ದರ ಹೆಚ್ಚಳ ಮಾಡಲಾಗಿದೆ ಎಂಬ ಆರೋಪಕ್ಕೆ ನಿಗಮ ಗುರಿಯಾಗಿದೆ. ಹೊಸ ದರದಲ್ಲಿ ಗೊಂದಲ. ಸರಾಸರಿ 47% ದರ ಹೆಚ್ಚಳ ಮಾಡಲಾಗಿದೆ. ಅದರಲ್ಲಿ ಸ್ಮಾರ್ಟ್ ಕಾರ್ಡ್ ಹೊಂದಿದವರಿಗೆ 5% ರಿಯಾಯಿತಿ ನೀಡಲಾಗಿದೆ. ಜನದಟ್ಟಣೆ ಕಡಿಮೆ ಇರುವ ಅವಧಿಯಲ್ಲಿ ಸಂಚರಿಸಿದರೆ ಹೆಚ್ಚುವರಿಯಾಗಿ 5% ರಿಯಾಯಿತಿ ದೊರೆಯಲಿದೆ. ರಾಷ್ಟ್ರೀಯ ಹಬ್ಬಗಳು ಮತ್ತು ಎಲ್ಲ ಭಾನುವಾರ 10% ರಿಯಾಯಿತಿ ಇರುತ್ತೆ. ರಿಯಾಯಿತಿಗಳನ್ನು ಕಳೆದರೆ 40% ಹೆಚ್ಚಳ ಮಾಡಲಾಗಿದೆ ಎಂದು BMRCL ಅಧಿಕಾರಿಗಳು ತಿಳಿಸಿದ್ದಾರೆ. ಸ್ಮಾರ್ಟ್ ಕಾರ್ಡಿನಲ್ಲಿ ಕನಿಷ್ಠ ಮೊತ್ತವನ್ನು 50ರಿಂದ 90ಕ್ಕೆ ಏರಿಸಲಾಗಿದೆ. ಕಿಲೋಮೀಟರ್ ಆಧಾರದಲ್ಲಿ ಪ್ರಯಾಣ ದರವನ್ನು ಹೆಚ್ಚಿಸಿ ಅದನ್ನು ಸ್ಟೇಷನ್ಗಳಿಗೆ ಅನ್ವಯ ಮಾಡುತ್ತಿರುವುದರಿಂದ ಪ್ರಯಾಣಿಕರಿಗೆ ಗೊಂದಲ ಉಂಟಾಗಿದೆ. 47% ಹೆಚ್ಚಳ ಎಂದು ಹೇಳಿದರೂ ಕೆಲವು ಕಡೆಗಳಲ್ಲಿ ಹಿಂದಿನ ದರದ ದುಪ್ಪಟ್ಟು 100% ಅಧಿಕ ನೀಡಬೇಕಾಗಿದೆ. 2011ರಲ್ಲಿ ಏನು ಮೆಟ್ರೋ ಸಂಚಾರ ಆರಂಭವಾಯಿತು. 2017ರಲ್ಲಿ ದರ ಪರಿಷ್ಕರಣೆ ಮಾಡಲಾಗಿತ್ತು. ಆದರೆ ಆಗ ದರ ನಿಗದಿಗಾಗಿ ಸಮಿತಿ ರಚಿಸದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಒಪ್ಪಿಗೆ ಪಡೆದು ಪ್ರಯಾಣ ದರವನ್ನು 15% ಹೆಚ್ಚಳ ಮಾಡಲಾಗಿತ್ತು. ನಿರ್ವಹಣೆ ವೆಚ್ಚ, ವೇತನ ವೆಚ್ಚ, ಇಂಧನ ವೆಚ್ಚ, ಸಾಮಗ್ರಿ ವೆಚ್ಚಗಳು ಪ್ರತಿಯಾಗಿ ಏರಿಕೆ ಆಗ್ತಾ ಇವೆ. 7 ವರ್ಷಗಳಿಂದ ನಮ್ಮ ಮೆಟ್ರೋ ದರ ಪರಿಷ್ಕರಣೆ ಮಾಡಿರಲಿಲ್ಲ, ಅಂದರೆ ರೇಟ್ ಹೈಕ್ ಆಗಿರಲಿಲ್ಲ ಅಂತ BMRCL ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದಿತ್ತು. ಮೆಟ್ರೋ ರೈಲ್ವೆ ಕಾಯ್ದೆ 2002ರ ಸೆಕ್ಷನ್ 33 ಮತ್ತು 34ರ ಅಡಿಯಲ್ಲಿ ಕೇಂದ್ರ ಸರ್ಕಾರವು 3 ಸದಸ್ಯರನ್ನು ಒಳಗೊಂಡ ದರ ನಿಗದಿ ಸಮಿತಿಯನ್ನು ರಚಿಸಿತ್ತು. BMRCLನ ಮೊದಲ ದರ ನಿಗದಿ ಸಮಿತಿ ಇದಾಗಿತ್ತು. ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ R ತರಣಿ, ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿ ಸತೀಂದರ್ ಪಾಲ್ ಸಿಂಗ್, ನಿವೃತ್ತ IAS ಅಧಿಕಾರಿ RV Ramanareddy ದರ ನಿಗದಿ ಸಮಿತಿಯ ಸದಸ್ಯರಾಗಿದ್ದರು. ದರ ಪರಿಷ್ಕರಣೆ ಬಗ್ಗೆ ನಾಗರಿಕರು ಸಲಹೆ ನೀಡುವಂತೆ ಸಮಿತಿಯು ಅಕ್ಟೋಬರ್ 4ರಿಂದ 21ರವರೆಗೆ ಅವಕಾಶವನ್ನು ನೀಡಿತ್ತು. ಆ ನಂತರ ಅಕ್ಟೋಬರ್ 28ರವರೆಗೆ ಈ ಅವಧಿಯನ್ನು ವಿಸ್ತರಿಸಿತ್ತು. 2000ಕ್ಕೂ ಅಧಿಕ ಸಲಹೆಗಳು ಬಂದಿದ್ವು. ಸಂಘ ಸಂಸ್ಥೆಗಳು ಪದಾಧಿಕಾರಿಗಳೊಂದಿಗೆ, ತಜ್ಞರೊಂದಿಗೆ ಚರ್ಚೆ ನಡೆಸಿತ್ತು. ಮೂಲ ಸೌಕರ್ಯ ಒದಗಿಸುವ ವೆಚ್ಚ, ಇಂಧನ ವೆಚ್ಚ, ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ವೇತನದ ವೆಚ್ಚ, ಮೆಟ್ರೋ ನಿರ್ವಹಣಾ ವೆಚ್ಚಗಳನ್ನೆಲ್ಲ ಪರಿಶೀಲಿಸಿತ್ತು. ಈ ಸಮಿತಿಯ ಅವಧಿ ಮುಕ್ತಾಯದ ಕೊನೆ ದಿನವಾದ ಡಿಸೆಂಬರ್ 16ರಂದು BMRCLಗೆ ವರದಿಯನ್ನು ಸಲ್ಲಿಸಿತ್ತು. ಕೇಂದ್ರ ರೈಲ್ವೆ ಸಚಿವಾಲಯದ ಕಾರ್ಯದರ್ಶಿ ನೇತೃತ್ವದಲ್ಲಿ ಜನವರಿ 17ರಂದು ಮಂಡಳಿ ಸಭೆಯನ್ನು ನಡೆಸಿತ್ತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಯದರ್ಶಿಗಳು, ಬಿಎಂಆರ್ಸಿಎಲ್ನ ವ್ಯವಸ್ಥಾಪಕ ನಿರ್ದೇಶಕರು, ಅಧಿಕಾರಿಗಳು ಪಾಲ್ಗೊಂಡಿದ್ದ ಸಭೆಯಲ್ಲಿ ದರ ನಿಗದಿ ಸಮಿತಿಯ ಶಿಫಾರಸುಗಳಿಗೆ ಒಪ್ಪಿಗೆಯನ್ನು ನೀಡಲಾಗಿತ್ತು. ಆದರೆ ದೆಹಲಿಯಲ್ಲಿ ಚುನಾವಣೆ ಮತ್ತು ಇತರ ಹಲವು ಕಾರಣಗಳಿಂದ ಪರಿಷ್ಕೃತ ದರ ಜಾರಿಯಾಗಿರಲಿಲ್ಲ. ಈ ನಡುವೆ ದರ ನಿಗದಿ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡುವಂತೆ ಕೇಂದ್ರ ಸರ್ಕಾರ ಕೇಳಿತ್ತು. ಬಿಎಂಆರ್ಸಿಎಲ್ ಮಾಹಿತಿಯನ್ನು ನೀಡಿತ್ತು. ದೆಹಲಿ ಚುನಾವಣೆ ಮುಗಿದು ಫಲಿತಾಂಶ ಹೊರಬಿದ್ದ ಮರುದಿನವೇ ಪರಿಷ್ಕೃತ ದರವನ್ನು ಜಾರಿ ಮಾಡಲಾಗಿದೆ. ಕನಿಷ್ಠ ದರ 10 ರೂಪಾಯಿ ಇದ್ದುದನ್ನು ಹಾಗೆ ಉಳಿಸಿಕೊಂಡಿರುವ ಬಿಎಂಆರ್ಸಿಎಲ್ ಗರಿಷ್ಠ ದರ 90ಕ್ಕೆ ಏರಿಕೆ ಮಾಡಿದೆ. 60 ರೂಪಾಯಿ ಏನಿತ್ತು ಅದನ್ನು 90 ರೂಪಾಯಿಗೆ ಏರಿಕೆ ಮಾಡಿದೆ. ಚೆನ್ನೈ, ಮುಂಬೈ, ದೆಹಲಿ, ಹೈದರಾಬಾದ್, ಕೋಲ್ಕತ್ತಾ ಮುಂತಾದ ಮಹಾನಗರಗಳಿಗಿಂತ 40% ರಿಂದ 60%ರಷ್ಟು ಅಧಿಕ ದರವನ್ನು ಬೆಂಗಳೂರಿನ ಮೆಟ್ರೋ ಪ್ರಯಾಣಿಕರು ಪಾವತಿಸಬೇಕಾಗಿದೆ. ಕೋಲ್ಕತ್ತಾ ಮೆಟ್ರೋ ದರವು ದೇಶದಲ್ಲೇ ಅತಿ ಕಡಿಮೆ ಇದೆ. ನೀಲಿ, ಹಸಿರು, ನೇರಳೆ, ಕಿತ್ತಳೆ, ಹಳದಿ, ಗುಲಾಬಿ ಮಾರ್ಗಗಳನ್ನು ಹೊಂದಿರುವ ಇಲ್ಲಿ ಕನಿಷ್ಠ ದರವು 2 ಕಿಲೋಮೀಟರ್ವರೆಗೆ 5 ರೂಪಾಯಿ ಮಾತ್ರ ಇದೆ. ಅಲ್ಲಿ 25 ಕಿಲೋಮೀಟರ್ಗೆ 25 ರೂಪಾಯಿ ಇದ್ದರೆ ಮುಂಬೈನಲ್ಲಿ 50 ರೂಪಾಯಿ ಇದೆ. ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋದಲ್ಲಿ 90 ರೂಪಾಯಿ ನೀಡಬೇಕಾಗುತ್ತೆ. 25 ಕಿಲೋಮೀಟರ್ ಮೇಲೆ ನೀವು ಸಂಚಾರ ಮಾಡಬೇಕಂದ್ರೆ 90 ರೂಪಾಯಿ ನೀಡಬೇಕಾಗುತ್ತೆ. ಮುಂಬೈನಲ್ಲಿ ಗರಿಷ್ಠ 80 ರೂಪಾಯಿ, ಚೆನ್ನೈನಲ್ಲಿ ಗರಿಷ್ಠ 50 ರೂಪಾಯಿ, ಹೈದರಾಬಾದ್ ಮತ್ತು ದೆಹಲಿಯಲ್ಲಿ ಗರಿಷ್ಠ ದರ 60 ರೂಪಾಯಿ ಇದೆ. ಮೆಟ್ರೋ ಪ್ರಯಾಣ ದರ ಏರಿಕೆಯು ಹಲವು ಗೊಂದಲ ಹಾಗೂ ಪ್ರಶ್ನೆಗಳಿಗೆ ಕಾರಣವಾಗಿದೆ. ಪ್ರಯಾಣ ದರ ಏರಿಕೆಯ ಹೊಣೆ ರಾಜ್ಯ ಸರ್ಕಾರವೋ ಅಥವಾ ಕೇಂದ್ರ ಸರ್ಕಾರವೋ ಎನ್ನುವುದು ಹಲವು ಬಗೆಯ ರೀತಿಯ ಚರ್ಚೆ ನಡೀತಾ ಇದೆ. ಇನ್ನು ಪ್ರಯಾಣ ದರ ಏರಿಕೆಯ ಹೊಣೆ ರಾಜ್ಯ ಸರ್ಕಾರವೋ ಅಥವಾ ಕೇಂದ್ರ ಸರ್ಕಾರವೋ ಎನ್ನುವ ಬಗ್ಗೆ ಹಲವು ಚರ್ಚೆ ನಡೀತಾ ಇದೆ. ನಾ ಹಿಂದೆ ಮುಂಚೆ ನಾನು ಕೂಡ ನಿಮಗೆ ಇದ್ರ ಬಗ್ಗೆ ಹೇಳಿದ್ದೆ. ಆದರೆ ಬಿಎಂಆರ್ಸಿಎಲ್ ದರ ಏರಿಕೆಯಾಗಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ ನಂತರ 3 ಸದಸ್ಯರಿದ್ದ ದರ ನಿಗದಿ ಸಮಿತಿಯನ್ನು ರಚಿಸಲಾಗಿತ್ತು. ಅದೇ ಇದನ್ನೆಲ್ಲ ದರ ನಿಗದಿಯನ್ನು ಮಾಡಿದೆ. ಇನ್ನು ನಮ್ಮ ಮೆಟ್ರೋ ಪ್ರಯಾಣ ದರವನ್ನು ಹೆಚ್ಚಿಸುವ ಬದಲು ಬಿಎಂಆರ್ಸಿಎಲ್ನ ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡುವ ಮೂಲಕ ಆದಾಯ ಹೆಚ್ಚಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಆಡಳಿತ ಮಂಡಳಿಗೆ ಬಿಎಂಆರ್ಸಿಎಲ್ ನೌಕರರ ಯೂನಿಯನ್ ಪತ್ರವನ್ನು ಬರೆದಿತ್ತು. ಪ್ರಯಾಣ ದರ ಹೆಚ್ಚಿಸದೆ ಆದಾಯ ಹೆಚ್ಚಿಸುವುದು ಹೇಗೆ ಎಂಬ ಬಗ್ಗೆ ಸಲಹೆಗಳನ್ನು ನೀಡಿತ್ತು. ಈ ಎಲ್ಲದರ ನಡುವೆಯೂ ದರ ಹೆಚ್ಚಳ ಜಾರಿಯಾಗಿ ಪ್ರಯಾಣಿಕರ ಮೇಲೆ ಭಾರಿ ಹೊರೆ ಬಿದ್ದಿದೆ. ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸಿದ್ರ ಬಿಜೆಪಿ. ಇನ್ನು ಈ ಸಂಬಂಧ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿದೆ. ಇದೆಲ್ಲದರ ಮಧ್ಯೆ ಇದೀಗ ಈ ಬಗ್ಗೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಸ್ಪಷ್ಟನೆಯನ್ನ ನೀಡಿದ್ದು, ದರ ಏರಿಕೆ ಗೊಂದಲಕ್ಕೆ ತೆರೆಯನ್ನ ಎಳೆದಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರವೇ ಏರಿಕೆ ಮಾಡಿರುವುದು ಎಂದು ಬಿಜೆಪಿ ನಾಯಕರು ಆಕ್ರೋಶಗೊಂಡು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇನ್ನು ದರ ಏರಿಕೆ ಮಾಡಿದ್ದು ಕೇಂದ್ರ ಸರ್ಕಾರವ ಅಥವಾ ಸಿದ್ದರಾಮಯ್ಯನ ಅನ್ನೋ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಚರ್ಚೆ ಆಗ್ತಾ ಇದೆ.
ಇದರ ಮಧ್ಯೆ ಇದೀಗ ಇದಕ್ಕೆ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಪ್ರತಿಕ್ರಿಯಿಸಿದ್ದು, ಮೆಟ್ರೋ ಟಿಕೆಟ್ ದರ ಏರಿಕೆ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇಲ್ಲಿ ರಾಜಕೀಯ ನಾಯಕರು ಮೆಟ್ರೋ ದರ ಯಾರು ಹೆಚ್ಚಳ ಮಾಡಿದ್ದಾರೆ ಅನ್ನೋದನ್ನೇ ತಿರುಚುತ್ತಿದ್ದಾರೆ. ಬಿಜೆಪಿ ನಾಯಕರು ಮೆಟ್ರೋ ರೇಟ್ ಹೈಕ್ ಮಾಡಿದ್ದು ಸಿದ್ದು ಸರ್ಕಾರ ಎನ್ನುತ್ತಿದ್ದಾರೆ. ಕೆಲವು ವಾಸ್ತವ ಅಂಶಗಳನ್ನು ಬೆಂಗಳೂರು ಜನತೆಯ ಮುಂದಿಡಲು ನಾನು ಬಯಸ್ತೇನೆ. ಅಲ್ಲದೆ ಬೆಂಗಳೂರು ಮೆಟ್ರೋ ರೈಲಿಗೆ ಸಂಬಂಧಿಸಿದ ಈ ಎಲ್ಲ ಅಂಶಗಳನ್ನು ಗಮನಕ್ಕೆ ತೆಗೆದುಕೊಂಡು ಚರ್ಚೆ ನಡೆಸಿದ ನಂತರ 10 ಅಧ್ಯಾಯಗಳಲ್ಲಿ ತನ್ನ ವರದಿಯನ್ನು ನೀಡಿದೆ. ಸಮಿತಿ ದೇಶದ ಉಳಿದ ಮೆಟ್ರೋ ರೈಲಿನ ಪ್ರಯಾಣ ದರವನ್ನು ಅಧ್ಯಯನ ಮಾಡಿದೆ. ಸದ್ಯ ಬೆಂಗಳೂರು ಮೆಟ್ರೋ ಪ್ರಯಾಣ ದರ ಕನಿಷ್ಠ ರೂಪಾಯಿ 10 ಮತ್ತು ಗರಿಷ್ಠ ರೂಪಾಯಿ 90 ಆಗಿದೆ. ಮುಂಬೈ ಮೆಟ್ರೋ ರೈಲಿನ ಗರಿಷ್ಠ ಪ್ರಯಾಣದ ದರ 10 ರೂಪಾಯಿ ಮತ್ತು ಗರಿಷ್ಠ ಪ್ರಯಾಣದ ದರ 80 ರೂಪಾಯಿ ಆಗಿದೆ. ದೆಹಲಿ ಮೆಟ್ರೋವನ್ನು ಹೊರತುಪಡಿಸಿ ಉಳಿದೆಲ್ಲ ರಾಜ್ಯಗಳಲ್ಲಿ ಮೊದಲ ಹಂತದ ಪ್ರಯಾಣ ದರವನ್ನು ಆಯಾ ರಾಜ್ಯಗಳ ಮೆಟ್ರೋ ನಿಗಮಗಳೇ ನಿಗದಿಪಡಿಸಿತ್ತು. ಕೇಂದ್ರ ಮತ್ತು ಕರ್ನಾಟಕ ಸರ್ಕಾರ ಜೊತೆಗೂಡಿ ಬೆಂಗಳೂರು ಮೆಟ್ರೋ ರೈಲು ನಿಗಮವನ್ನು ಸ್ಥಾಪಿಸಿದ್ದು, ಇದರಲ್ಲಿ ಎರಡೂ ಸರ್ಕಾರಗಳ ಸಮ ಪಾಲುದಾರಿಕೆ ಇದೆ. ಈಗ ಪ್ರಯಾಣ ದರವನ್ನು ಕೇಂದ್ರ ಸರ್ಕಾರ ನೇಮಿಸಿರುವ ಸಮಿತಿ ನಿಗದಿಪಡಿಸುತ್ತದೆ ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ. ಬೆಂಗಳೂರು ದಕ್ಷಿಣ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಅವರು ಸಂಸತ್ ಅಧಿವೇಶನದಲ್ಲಿ ಮೆಟ್ರೋ ದರ ಏರಿಕೆ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಸಂಸತ್ತಿನಲ್ಲಿ ನಡೆದ ಶೂನ್ಯ ವೇಳೆಯಲ್ಲಿ ಮಾತನಾಡಿದ ತೇಜಸ್ವಿ ಸೂರ್ಯ, ಬೆಂಗಳೂರಿನಲ್ಲಿ ಒಂದು ನಿಲ್ದಾಣದಿಂದ ಇನ್ನೊಂದು ನಿಲ್ದಾಣದ ಅಲ್ಪ ದೂರದ ಪ್ರಯಾಣದಲ್ಲಿ ದರ 100% ಏರಿಕೆಯಾಗಿದೆ. ಈ ರೀತಿಯ ದರ ಏರಿಕೆಯನ್ನ ದೇಶದ ಇತರ ನಗರಗಳ ಮೆಟ್ರೋ ದರಕ್ಕೆ ಹೋಲಿಸಿ ನೋಡಿದರೆ ಬೆಂಗಳೂರು ನಮ್ಮ ಮೆಟ್ರೋ ಅತ್ಯಂತ ದುಬಾರಿಯಾಗಿದೆ. ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನ ಪರಿಸರ ಸ್ನೇಹಿಯಾಗಿಸಬೇಕು ಮತ್ತು ಜನಪ್ರಿಯಗೊಳಿಸಬೇಕು. ಆದರೆ ಈ ರೀತಿ ದರ ಏರಿಕೆ ಮಾಡಿರುವುದರಿಂದ ಮಧ್ಯಮ ವರ್ಗದ ಜನರಿಗೆ ಹೊರೆಯಾಗಲಿದೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಮೆಟ್ರೋ ರೇಟ್ ಹೆಚ್ಚಳ ಜನರ ಕೈ ಸುಡ್ತಾ ಇದ್ದು, ರೇಟ್ ಕಮ್ಮಿ ಮಾಡಿದರೆ ಪ್ರಯಾಣಿಕರಿಗೆ ಸಾಕಷ್ಟು ಅನುಕೂಲ ಆಗಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.